Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಉಪ್ಪಿಟ್ಟು ಕೇಸರಿ ಬಾತ್ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲೇ ಮೃದುವಾಗಿರುತ್ತೆ ಕೇಸರಿ ಬಾತ್ ಅಂತೂ, ಆರಿದ್ರೂ ಗಟ್ಟಿ ಆಗೋದಿಲ್ಲ. ತುಂಬಾ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ ಈ ಥರ ಮೆಥಡಲ್ಲಿ ಮಾಡೋದ್ರಿಂದ. ಉಪ್ಪಿಟ್ಟು ಮಾಡೋಣ, ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು. ಉದುದ್ರಾಗಿ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು ಈ ಮೆಥಡಲ್ಲಿ ಮಾಡೋದ್ರಿಂದ. ತುಂಬಾ ಸುಲಭವಾಗಿ ಈಸಿಯಾಗಿ ಮಾಡುವಂಥ ಉಪ್ಪಿಟ್ಟು ಕೇಸರಿ ಬಾತು. ಯಾರಾದರೂ ಮನೇಲಿ ಗೆಸ್ಟ್ ಬಂದಾಗ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಇದು ಉಪ್ಪಿಟ್ಟು ಮಾಡೋಣ ಫಸ್ಟು. ಅದಕ್ಕೆ ಕ್ಯಾರೆಟು, ಬೀನ್ಸು, ಈರುಳ್ಳಿ, ಟೊಮೊಟೊ, ಆಲೂಗಡ್ಡೆ, ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಇದು ರವೆ ನೋಡಿ ಮೀಡಿಯಮ್ ರವೆ, ತುಂಬ ದಪ್ಪನೂ ಇಲ್ಲ, ಚಿಕ್ಕದಾಗಿ ಚಿರೋಟಿ ರವೆ ಥರನೂ ಇಲ್ಲ, ಇದು ಮೀಡಿಯಮ್ ರವೆ. ಈ ರವೆನ ಒಂದು ಪ್ಯಾನ್ಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಒಂದು ಆರು ಏಳು ನಿಮಿಷ ಹುರಿಬೇಕು ಇದನ್ನು ಚೆನ್ನಾಗಿ. ಸಿಮ್ಮಲ್ಲಿ ಇಟ್ಕೊಂಡೇ ಹುರಿಬೇಕು, ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗ್ಬಿಡುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಹುರಿತಾ ಇದ್ದೀನಿ. ಈ ರವೆಗೆ ತುಪ್ಪ ಹಾಕಿ ಹುರಿಯೋದ್ರಿಂದ ಚೆನ್ನಾಗಿ ರವೆ ರೋಸ್ಟಾಗಿ ಒಳ್ಳೆ ಘಮ ಬರುತ್ತೆ. ಘಮ ಬರೋ ತನಕ ಹುರ್ಕೊಳ್ಳೋಣ ಇದನ್ನು. ರವೆ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಉಪ್ಪಿಟ್ಟು. ಈಗ ರವೆ ಹುರಿಯುತ್ತಿದ್ದು ಆಗಿದೆ. ಇಲ್ಲಿ ಒಂದು ಬಾಣಲಿಗೆ ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಸಿಡಿಸ್ಕೊಳೋಣ. ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಸಿಡ್ದಾದಮೇಲೆ ಇದಕ್ಕೆ ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಖಾರ ಇಲ್ಲ ತುಂಬ, ಹಾಗಾಗಿ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಹಾಕಿದ್ದೀನಿ ಚಿಕ್ಕದು, ಒಂದು ಅರ್ಧ ಕ್ಯಾರೆಟು, ಒಂದು ಕಪ್ಪಷ್ಟು ಬೀನ್ಸು, ಇಷ್ಟನ್ನು ಹಾಕ್ಕೊಂಡು ಆಲೂಗಡ್ಡೆನೂ ನೀರು ತೆಗೆದು ಚೆನ್ನಾಗಿ ತೊಳ್ಕೊಂಡು ಆಲೂಗಡ್ಡೆನೂ ಹಾಕ್ತಾಯಿದ್ದೀನಿ ಇದಕ್ಕೆ. ಎಲ್ಲನೂ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೋಣ, ತರಕಾರಿ ಬೇಗ ಬೇಯುತ್ತೆ. ಇದಕ್ಕೆ ಬೇಯಿಸಿರೋ ಅಂಥ ಬಟಾಣಿ ಹಾಕ್ತಾಯಿದ್ದೀನಿ. ನೀವು ಹಸಿ ಬಟಾಣಿ ಇದ್ರೂ ಹಾಕ್ಕೋಬೋದು. ನಾನು ನೆನೆಸಿ ಬೇಯಿಸಿರೋ ಅಂಥ ಬಟಾಣಿ ಇದೆಲ್ಲವನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಮುಚ್ಚಿಡ್ತಾಯಿದ್ದೀನಿ. ಇದಕ್ಕೆ ಅದೇ ಕಪ್ಪಲ್ಲೇ ಮೂರು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ ನಾನು. ಮತ್ತು ಟೊಮೊಟೊನ ಈಗ ಹಾಕ್ತಾಯಿದ್ದೀನಿ. ಮತ್ತು ಇನ್ನು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಎರಡು ಒಂದು ಕಪ್ ರವೆಗೆ ಎರಡು ಕಪ್ ಆದರೆ ಕರೆಕ್ಟ್ ಆಗುತ್ತೆ. ನಾನಿಲ್ಲಿ ತರಕಾರಿ ಬೇಯೋಕ್ಕೋಸ್ಕರ ಮೂರು ಕಪ್ ನೀರು ಹಾಕಿದ್ದೀನಿ. ಇದಕ್ಕೆ ಸಬ್ಸಿಗೆ ಸೊಪ್ಪು ಮತ್ತು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ತರಕಾರಿಗಳೆಲ್ಲ ಬೆಂದಿದೆ. ಈ ಟೈಮಲ್ಲಿ ನೀರು ಕಡಿಮೆ ಆಗಿದೆ ನೋಡಿ, ಒಂದು ಕಪ್ಪಷ್ಟು ನೀರು ಕಡಿಮೆ ಆಗಿದೆ. ಈ ಟೈಮಲ್ಲಿ ಕಾಯಿ ತುರಿ ಮತ್ತು ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರಿದಿರುವಂಥ ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸೆಕೆಂಡು ಈ ಥರ ತಿರುಗಿಸ್ಕೋಬೇಕು. ಈ ಥರ ತಿರುಗಿಸೋದ್ರಿಂದ ರವೆ ಚೆನ್ನಾಗಿ ಹರಳುತ್ತೆ, ಬಿಟ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಮುಚ್ಚಿಟ್ರೆ ಹರಳ್ಕೊಳ್ಳುತ್ತೆ. ಹರಳಿ ರೆಡಿ ಆಯಿತು. ಈಗ ಕೇಸರಿ ಬಾತ್ ಮಾಡೋಣ. ಅದಕ್ಕೂ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ ನಾನಿಲ್ಲಿ. ರವೆನೂ ಅದೇ ಸೇಮ್ ಥರನೇ ಸಿಮ್ಮಲ್ಲೇ ಇಟ್ಕೊಂಡು ನಿಧಾನವಾಗಿ ಹುರ್ಕೋಬೇಕಿದನ್ನು. ಇದಕ್ಕೂ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಹುರ್ಕೊಳ್ಳೋಣ. ಒಂದು ಒಳ್ಳೆ ಘಮ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಕೇಸರಿ ಬಾತು ಮಾಡೋ ವಿಧಾನ. ಇದಕ್ಕೆ ಒಂದು ಪೈನಾಪಲ್ ತೊಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿದೆ ಇದು ನೋಡಿ, ಚೆನ್ನಾಗಿ ಹಣ್ಣಾಗಿರಬೇಕು. ಕಾಯಿ ಹಾಕಬಾರ್ದು, ಹುಳಿ ಬಂದುಬಿಡುತ್ತೆ. ಇದು ಸ್ವಲ್ಪ ಸ್ವೀಟಾಗಿರುತ್ತೆ. ಹಣ್ಣಾಗಿರೋದನ್ನ ಇದು ನೀಟಾಗಿ ಸಿಪ್ಪೆ ತಗೋಬೇಕು. ತಾಗಿ ಹಚ್ಕೊಳ್ಳೋಣ ಪೈನಾಪಲ್ನ. ಪೈನಾಪಲ್ ಕೇಸರಿ ಬಾತ್ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸೀಸನಲ್ಲಿ ಪೈನಾಪಲ್ ಜಾಸ್ತಿ ಬರುತ್ತೆ. ಆ ಟೈಮಲ್ಲಿ ಈ ಥರ ಮಾಡಿ ಮನೇಲಿ ಯಾವ್ದಾದ್ರು ಗೆಸ್ಟ್ ಬಂದಾಗ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ ಇದನ್ನು ಪೈನಾಪಲ್ನ. ಪೈನಾಪಲ್ ಫೇ ಕೇಸರಿ ಬಾತು ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರ್ ಫುಲ್ ಆಗಿರುತ್ತೆ. ನಾರ್ಮಲ್ ಕೇಸರಿ ಬಾತ್ಗಿನ್ನ ಇದು ಒಳ್ಳೆ ಟೇಸ್ಟ್ ಬರುತ್ತೆ. ಇದಕ್ಕೆ ನಾನು ಒಂದು ಕಪ್ ರವೆಗೆ ನಾಲ್ಕು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಏಕೆಂದರೆ ಇದು ಪೈನಾಪಲ್ ಬೇಯಬೇಕು, ಬೇಯೋಕ್ಕೆ ಒಂದು ಕಪ್ಪಷ್ಟು ನೀರು ಹೋಗುತ್ತೆ. ಹಾಗಾಗಿ ನಾನು ನಾಲ್ಕು ಕಪ್ ನೀರು ಹಾಕಿದ್ದೀನಿ. ಈಗ ಪೈನಾಪಲ್ಲು ಸಾಫ್ಟಾಗಿದೆ. ಈ ಟೈಮಲ್ಲಿ ಇದಕ್ಕೆ ಒಂದು ಕಪ್ಪಷ್ಟು ಚೆನ್ನಾಗಿ ಹುರಿದಿರೋ ಅಂಥ ರವೆ ಹಾಕ್ಕೊಳ್ಳೋಣ. ಈ ರವೆ ಹಾಕಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮತ್ತು ಇದನ್ನು ಸೇಮ್ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಸಿಮ್ಮಲ್ಲಿಟ್ಟು ಮತ್ತೆ ಒಂದೆರಡು ಮೂರು ಸೆಕೆಂಡು ಮುಚ್ಚಿಡೋಣ. ನೋಡಿ, ಈ ಥರ ರವೆ ಹರಳ್ಕೊಂಡು ನೀರೆಲ್ಲ ಖಾಲಿಯಾಗಿ ಡ್ರೈ ಆಗಿದೆ. ಈಗ ಈ ಟೈಮಲ್ಲಿ ಇದಕ್ಕೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ಸೇರಿಸ್ಕೊಳ್ಳೋಣ. ನಿಮಗೆ ಸಕ್ಕರೆ ಬೇಡ ಅಂದರೆ ಬೆಲ್ಲದ ಪುಡಿನೂ ಸೇರಿಸ್ಕೋಬೋದು. ಇಲ್ಲಿ ಎರಡು ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ ನಾನು. ಇದು ಒಂದು ಸ್ಪೂನ್ ಬಾದಾಮಿ ಪುಡಿ, ಮನೇಲಿ ಮಾಡಿರೋವಂಥ ಬಾದಾಮಿ ಪುಡಿ. ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಸ್ವೀಟಿಗೆ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಕ್ಕೊಂಡು ತಕ್ಷಣ ನೋಡಿ ಈ ಥರ ತಿರುಗಿಸ್ತಾ ಇದ್ದರೆ ಅದು ತೆಳುಗಾಗ್ಬಿಡುತ್ತೆ. ಸಕ್ಕರೆ ಹಾಕಿರೋದ್ರಿಂದ ನೀರು ಬಿಟ್ಕೊಂಡು ತೆಳುಗಾಗುತ್ತೆ. ಮತ್ತೆ ಮುಚ್ಚಿ ಮತ್ತೆ ಐದಾರು ನಿಮಿಷ ಮುಚ್ಚಿಡೋಣ ಇದನ್ನು. ಮುಚ್ಚಿದಾಗ ಈಗ ಚೆನ್ನಾಗಿ ಬೆಂದ್ಬಿಟ್ಟು ಕರೆಕ್ಟಾಗಿ ಬಂದಿದೆ. ಈಗ ನೋಡಿ, ತುಪ್ಪ ಎಲ್ಲ ತೇಲ್ಕೊಂಡು ಕುದೀತಾ ಇದೆ. ಈ ಟೈಮಲ್ಲಿ ರವೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈ ಟೈಮಲ್ಲಿ ಮತ್ತೆ ಚೆನ್ನಾಗೆ ತಿರುಗಿಸ್ಕೊಳ್ಳೋಣ ಇದನ್ನು. ತಳ ಹಿಡಿಯೋಕ್ಕೆ ಬಿಡಬಾರ್ದು, ತೆಗೆದು ತೆಗೆದು ತಿರುಗಿಸ್ಕೋಬೇಕು ಮೇಲೆ ಕೆಳಗೆ ಎಲ್ಲ. ಈಗ ಸಕ್ಕರೆ ಎಲ್ಲದಕ್ಕೂ ಚೆನ್ನಾಗಿ ಹಿಡಿದಿದೆ, ಗಟ್ಟಿ ಆಗ್ತಾ ಬಂದಿದೆ ನೋಡಿ. ಈಗ ನೋಡಿ ಈ ಥರ ಇರಬೇಕು ಕೇಸರಿ ಬಾತು.
ಈಗಲೇ ಗಟ್ಟಿ ಆಗಿಬಿಟ್ರೆ ಅದು ಹಾರಿದಾಗ ತಿನ್ನೋಕ್ಕೆ ಬರಲ್ಲ. ಈ ಕೇಸರಿ ಬಾತು ಹಾರಿದ್ರೂ ಗಟ್ಟಿ ಆಗೋದಿಲ್ಲ, ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನೋಡಿ, ಇದು ಈಗ ಹಾರಿದೆ. ನಾನು ಮಾಡಿಟ್ಟು ಒಂದು ಹಾಫ್ ಆನ್ ಅವರ್ ಆಗಿದೆ, ಕರೆಕ್ಟಾಗಿ ಬಂದಿದೆ. ಈಗ ನೋಡಿ, ಸ್ಪೂನಿಂದ ಎಷ್ಟು ನೀಟಾಗಿ ಬರ್ತಾಯಿದೆ. ತುಪ್ಪನೂ ಕರೆಕ್ಟಾಗಿ ಆಗಿದೆ. ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಮತ್ತು ಉಪ್ಪಿಟ್ಟು ಸರ್ವ್ ಮಾಡ್ಕೊಳ್ಳೋಣ. ಈ ಕೇಸರಿ ಬಾತ್ಗೆ ನಾನು ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪುಡಿ ಏನೂ ಹಾಕಿಲ್ಲ. ಈ ಪೈನಾಪಲ್ ಫ್ಲೇವರೇ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಬೇರೆ ಏನು ಎಕ್ಸ್ಟ್ರಾ ಫ್ಲೇವರು ದ್ರಾಕ್ಷಿ, ಗೋಡಂಬಿ ಏನೂ ಬಳಸಿಲ್ಲ. ನೀವು ಬೇಕಾದರೆ ಹಾಕ್ಕೋಬೋದು.